ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದ ಉಗ್ರರ ದಾಳಿಯಲ್ಲಿ ಮೃತರಾದರ ಆತ್ಮಕ್ಕೆ ಶಾಂತಿ ಕೋರಿ ಹಾಗೂ ಉಗ್ರ ಹೆಡೆ ಮುರಿಕಟ್ಟುವಂತೆ ಆಗ್ರಹಿಸಿ ಮಾಜಿ ಸಚಿವ ರಾಜಶೇಖರ್ ಪಾಟೀಲ್ ಅವರ ಅಧ್ಯಕ್ಷತೆ ಬ್ಲಾಕ್ ಕಾಂಗ್ರೆಸ್ ನೇತೃತ್ವದಲ್ಲಿ ಉಗ್ರ ಹೇಯ ಕೃತ್ಯ ಖಂಡಿಸಿ.
ಸುಮಾರು 28 ಜನ ಮರಣ ಹೊಂದಿದ್ದಾರೆ ಅಲ್ಲಿ. ಅದರಲ್ಲಿ ನಮ್ಮ ಕರ್ನಾಟಕದವರು ಕೂಡ ಮೂರು ಜನ ಇದ್ದಾರೆ. ಆಂಧ್ರದವರು, ಕರ್ನಾಟಕದವರು, ಒಟ್ಟು ಮೂರು ಜನ ಕರ್ನಾಟಕದವರು ಕೂಡ ಇದ್ದಾರೆ. ಇವತ್ತು ನಿಜವಾಗ್ಲೂ ಇಂಥ ಹೀನಾಯ ಕೆಲಸ ಮಾಡಿರ್ತಕ್ಕಂಥವ್ರು ಇವತ್ತು ಅವ್ರಿಗೆ ಯಾವುದೇ ರೀತಿ, ಯಾವ ರೀತಿ ಅವ್ರಿಗೆ ಆಗ್ಬೇಕು ಅಂದ್ರೆ, ಅವ್ರ ಪರಿವಾರದವರು ಅದೇ ಹೇಳ್ತಾ ಇದ್ರು, ನಮ್ಮ ಪರಿವಾರದವ್ರಿಗೆ ಯಾವ ರೀತಿ ಆಗಿದೆ ಅದೇ ಪರಿವಾರದವ್ರಿಗೆ ಅದೇ ರೀತಿ ಆಗ್ಬೇಕು ಅಂತ. ಅವ್ರದೆಲ್ಲ ಪಾಪ ನೋಡಿದಾಗ ಬಹಳ ದುಃಖ ಆಗ್ತಾ ಇದೆ. ಇಡೀ ದೇಶ ಕಂಬನಿಯಲ್ಲಿದೆ. ಯಾಕಂದ್ರೆ ಇದು ಇವತ್ತು ನಾವೆಲ್ಲರೂ ಕೂಡಿ, ನಾವು ಅವರು ಇವರು ಬೇರೆ ಇವ್ರು ಹೇಳೋದಕ್ಕಿಂತ ಕೂಡ ನಾವೆಲ್ಲರೂ ಜೊತೆಗೂಡಿ ಹೋರಾಟ ಮಾಡ್ತಕ್ಕಂಥ ಸಮಯ ಬಂದಿದೆ. ಯಾಕಂತಂದ್ರ ಈ ಘಟನೆ ಯಾವ ರೀತಿ ಆಗಿದೆ ಎಲ್ಲರೂ ಕೂಡ ತಾವು ಮಾಧ್ಯಮದ ಮುಖಾಂತರ ತಾವು ನೋಡಿದಿರಿ ಅಂತ ನಾನು ಭಾವಿಸ್ತೀನಿ. ಸುಮಾರು 2 ದಿವಸ ಹಿಡ್ಕೊಂಡು ಇದ್ರ ಬಗ್ಗೆ ಇಂಚಿಂಚು ಮಾಹಿತಿ ಕೂಡ ಎಲ್ಲ ಮಾಧ್ಯಮದ ಸ್ನೇಹಿತರು ಅದು ಕೂಡ ಕೊಟ್ಟಿದ್ದಾರೆ. ಇವತ್ತು ಯಾವ ರೀತಿ ಇದಾಗಿದೆ ಬಹಳ ಖಂಡನೀಯ. ಈ ಏನು ಈ ಕಾರ್ಯ ಏನು ಮಾಡಿದಾರಲ್ಲ, ಹೇಳ್ತಾ ಇದ್ರು. ಈಗ ನಾನು ಮಾಣಿಕ್ ನಗರ್ ಮಹಾರಾಜರು, ನಾವು ಅಲ್ಲಿ ಕಾಡ್ಬೋಳದಲ್ಲಿ ಒಂದು ಕಾರ್ಯಕ್ರಮ ಇತ್ತು, ಹೇಳ್ತಾ ಇದ್ರು, ಇದು ಯಾರು ಮಾಡಿದಾರ ಅವ್ರಿಗೆ ಆಜ್ ನಾ ಕಲ್ उसको इससे भी बड़ा नुकसान हो जाएगा, सजा हो जाएगा.
बोलो भारत माता की।
ಯಾಕಂದ್ರ ಇವತ್ತು ಯಾರ್ದು, ಇವತ್ತು ನಾವು ಇಷ್ಟೆಲ್ಲ ಜನ ಸೇರಿದೇವು ಅಂದ್ರೆ ವಿಶೇಷವಾಗಿ ಮೊನ್ನೆ ಏನು 28 ಜನ ತೀರ್ ಹೋಗಿದಾರ. ಮೊಟ್ಟ ಮೊದಲನೇದಾಗಿ ಅವರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ದೇವರಲ್ಲಿ ನಾವು ಪ್ರಾರ್ಥನೆ ಮಾಡೋಣ. ಇವತ್ತು ಅವರಿಗೆ, ಅವ್ರ ಪರಿವಾರದವರಿಗೆ ದುಃಖ ಸಹನ ಮಾಡ್ತಕ್ಕಂಥ ಶಕ್ತಿ ಕೂಡ ಆ ಭಗವಂತ ಕೊಡ್ಲಿ ಅಂತ ಭಗವಂತನಲ್ಲಿ ನಾವು ಪ್ರಾರ್ಥನೆ ಮಾಡ್ಬೇಕಾಗ್ತದ. ಇವತ್ತ ಈ ಘಟನೆ ನೋಡಿದಾಗ ತಾವು ಸಾಕಷ್ಟು ಜನ ನೋಡಿದ್ರೆ ಯಾವ ರೀತಿ ಅವ್ರು ಶೂಟ್ ಔಟ್ ಮಾಡಿದಾರ, ಯಾವ ರೀತಿ ಎಲ್ಲೆಲ್ಲಿ ಹೊಡೆದಿದಾರ, ಏನೇನ್ ಆಗಿದೆ ಎಂಬುದು ಕೂಡ ಎಲ್ಲರೂ ಕೂಡ ನಿಮ್ಗೆ ಮಾಹಿತಿ ಇದೆ. ಇದಕ್ಕೆ ನಾವೆಲ್ಲರೂ ಕೂಡ ನಮ್ಮ ಭಾರತ ದೇಶದಲ್ಲಿ ಇರ್ತಕ್ಕಂಥ 140 ಕೋಟಿ ನಾವು ಜನಸಂಖ್ಯೆ ಇರ್ತಕ್ಕಂಥವ್ರು ನಾವೆಲ್ಲರೂ ಕೂಡ ಖಂಡನೆ ಮಾಡ್ತಕ್ಕಂಥ ಈ ಒಂದು ಇದು ಇದೆ. ಇವತ್ತು ಬಂಧುಗಳೇ, ಇದಕ್ಕೆ ಯಾರು ಕೂಡ ಇದೇನು ಹೇಡಿಗೋ ತರ ಅವ್ರು ಹಿಂದಿಂದ ಬಂದು ಇವತ್ತ ಅಲ್ಲಿರ್ತಕ್ಕಂಥ ಪಾಪ ಒಂದು ಪರಿವಾರ ನೋಡಿದೆ ನಾನು, ಬರೇ ಮದುವೆಯಾಗಿ 6 ದಿವಸ ಆಗಿದೆ, ಅವ್ರು ಹನಿಮೂನ್ ಅಂತ ಹೋಗಿದಾರ. ಪಾಪ ಆ ಧರ್ಮ ಪತ್ನಿ ಎದುರುಗಡೆ ಆ ಗಂಡನಿಗೆ ಅಲ್ಲಿ ಗೋಲಿಬಾರ್ ಆಯ್ತು. ಪಾಪ ಅವ್ರು ಆ ತಾಯಿಗೆ ಎಷ್ಟು ದುಃಖ ಆಗಿರ್ಬೇಕು. ಅವ್ರು ಏನೋ ಒಂದು ಮದುವೆ ಆಗಿದೆ ಅಂತ ಹನಿಮೂನ್ ಅಂತ ಹೋಗ್ಬೇಕು ಅಂತ ಹೋಗಿದಾರೆ. ಇವತ್ತು ನೇವಿ ಆಫೀಸರ್ ಪಾಪ ಯಾವ ರೀತಿ ಆಗಿದೆ ನೋಡಿ. ಇನ್ನೊಬ್ರು ಯಾರನ್ನ ಮಂಜುನಾಥ್ ಅಂತ ಹೇಳಿ ಇವತ್ತು ಶಿವಮೊಗ್ಗದವ್ರ ಪಾಪ ಟಿವಿಯಲ್ಲಿ ನೋಡ್ತಾ ಇದ್ದ. ಆ ಟಿವಿಯಲ್ಲಿ ನೋಡ್ತಾ ಇದ್ದಾಗ ಹೇಳ್ತಾ ಇದ್ರು, ಅಮ್ಮ ನೀವು ಅವ್ರಿಗೆ ಹೊಡೆದಿರಲ್ಲ, ನನಗೂ ಹೊಡೆದ್ ಬಿಡಿ, ನನಗೂ ಕೂಡ ಹೊಡೆದ್ ಬಿಡ್ರಿ ಅಂತ ಆಕಿ ಹೇಳ್ತಾ ಪಾಪ.
वाह वाह, क्या हिम्मत देखो।
ಇಲ್ಲ, ನಿಮ್ಗೆ ಹೊಡೆಯಂಗಿಲ್ಲ ಅಂತ ಹೇಳಿದ್ರಂತವ್ರು. ಅವ್ರು ಯಾರಿಗೆ ಮಂಜುನಾಥ್ ಒಬ್ಬರಿಗೆ ಹೊಡೆದ್ರು. ಇವತ್ತು ಯಾವಾಗ ಅಂತಿಮ ಸಂಸ್ಕಾರ ಆಗ್ತಕ್ಕಂಥ ಸಮಯದಲ್ಲಿ ನಾನು ಮಾಧ್ಯಮ ವೀಕ್ಷಣೆ ಮಾಡುವಾಗ ನೋಡ್ದ, वो भी औरत बोल रही थी, पाप उनको मैंने मर्द को मार दिया, मेरे को भी मार दिया ना, खत्म हो जाते हम यहाँ पर ही हमारे शाह हो जाता हूँ। लेकिन वो लोग नहीं माने, एक खाली उसको एक को मारकर उसको छोड़ करके। ಇದು ಬಹಳ ಹೀನಾಯ ಆಗಿರ್ತಕ್ಕಂಥ ಕೃತ್ಯ. ಇವತ್ತು ನಾವೆಲ್ಲರೂ ಕೂಡ Humnabad ಪಟ್ಟಣದಲ್ಲಿ ನಾವೆಲ್ಲರೂ ಕೂಡಿ ಖಂಡನೆ ಮಾಡ್ತಕ್ಕಂಥದ್ದು. ಇವತ್ತ ನಮ್ಮ ಮನೆಯಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂರ್ತಿ ಮತ್ತು ಅಲ್ಲಿಂದ ವಿಶ್ವಗುರು ಬಸವಣ್ಣನವರ ಮೂರ್ತಿವರೆಗೆ ನಾವೆಲ್ಲ ಕ್ಯಾಂಡಲ್ ಮಾರ್ಚ್. ಇವತ್ತ ಶಾಂತಿ ನೆಮ್ಮದಿ ಇವತ್ತು ಅವ್ರಿಗೆ ಬದುಕು ಸಿಗ್ಲಿ ಅಂತ ಇವತ್ತು ಏನು ಯಾರು ತೀರ್ ಹೋಗಿದಾರ ಅವ್ರ ಆತ್ಮಕ್ಕೆ ಬಹಳ ಶಾಂತಿ ಸಿಗ್ಲಿ ಮತ್ತ ಅವ್ರ ಪರಿವಾರದವರಿಗೆ ಆ ದೇವ್ರ ಶಕ್ತಿ ಕೊಡ್ಲಿ. ಯಾಕಂದ್ರ ಎಲ್ಲೆಲ್ಲಿ ನೋಡಿದ ಪಾಪ ಸಣ್ಣ ಸಣ್ಣ ಈಗ ಮಂಜುನಾಥ್ ಒಂದ್ ಹೇಗಿತ್ತು ನೋಡಿ, ಆ ಮಗು ಏನೋ 10th ಅಲ್ಲಿ ಪಾಸ್ ಆಗಿದೆ, ರಿಸಲ್ಟ್ ಚೆನ್ನಾಗ್ ಬಂದಿದೆ 97% ಅಂತ ಹೇಳಿ ಮಗನಿಗೆ ಸಂತೋಷ ಪಡಿಸ್ಲಕ್ ಅವ್ರು ಕಾಶ್ಮೀರ್ಗೆ ಹೋದ್ರು. ಇದು ಯಾರು ಕೂಡ ಇದೆಲ್ಲ ಆಕಸ್ಮಿಕ, ಯಾರು ಕೂಡ ನೋಡಿಲ್ಲ. ಇವತ್ತು ನೋಡಿದಾಗ ವಿಶೇಷವಾಗಿ ನಾನು ಹೇಳ್ಬೇಕಾಗ್ತದ, ನಮ್ ಸ್ನೇಹಿತರಾದಂತ ಸಂತೋಷ್ ಲಾಡ್ರು ಅಲ್ಲಿ ತಿಳಿದ ತಕ್ಷಣ ಮುಖ್ಯಮಂತ್ರಿಗಳ ಸೂಚನೆ ಮೇರೆಗೆ ಇಮಿಡಿಯೇಟ್ ಆಗಿ ವಿಶೇಷ ವಿಮಾನ ತಗೊಂಡು ಜಮ್ಮು ಅಂಡ್ ಕಾಶ್ಮೀರಕ್ಕೆ ಹೋಗಿ ಅಲ್ಲಿರ್ತಕ್ಕಂಥ 180 ಜನರಿಗೆ ಅಲ್ಲಿಂದ ವಿಶೇಷವಾದಂತ ವಿಮಾನದ ಮೂಲಕ ಇವತ್ತು ನಮ್ಮ ಬೆಂಗಳೂರಿಗೆ ಕನ್ನಡಿಗರ ತರ್ತಕ್ಕಂಥ ಕೆಲಸ ಅದು ಸಂತೋಷ್ ಲಾಡ್ ಅವ್ರು ಮಾಡಿದಾರ. ನಮ್ ಪರವಾಗಿ, ನಿಮ್ ಪರವಾಗಿ, Humnabad ಕ್ಷೇತ್ರ ಪರವಾಗಿ ನಾನು ಅವ್ರಿಗೆ ಸಂತೋಷ್ ಲಾಡ್ ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಸುಮಾರು ದುಡ್ಡು 77ರಿಂದ 80 ಲಕ್ಷ ರೂಪಾಯಿ ಅವರು ಸ್ವಂತ ದುಡ್ಡು ಕೊಟ್ಟು ಅವ್ರಿಗೆ ಪ್ರಯಾಣ ಬೆಳೆಸ್ತಕ್ಕಂಥ ಕೆಲಸ ಕೂಡ ಮಾಡಿದಾರ. ಬಹಳ ಒಳ್ಳೆ ಕೆಲಸ ಮಾಡಿದಾರ. ಅದು ಒಂದು ಭಾಗ, ದುಡ್ಡು ಕೊಡೋದು ಖರ್ಚು ಮಾಡೋದು ಅದು ಬೇರೆ, ಆದ್ರೆ ಅವ್ರ ಮನಸ್ಸು ಇಲ್ಲ ಆಗಿದ ತಕ್ಷಣ ಮುಖ್ಯಮಂತ್ರಿಗಳಿಗೆ ಹೇಳಿ ಇವತ್ತು ಅಲ್ಲಿಗೆ ಹೋಗಿ ಅಂತ ಕಷ್ಟ ಕಾಲದಲ್ಲಿ ಇರ್ತಕ್ಕಂಥವರಿಗೆ ತೋಳ್ ಬರ್ತಕ್ಕಂಥ ಒಂದು ದೊಡ್ಡ ಜವಾಬ್ದಾರಿ ಕೆಲಸ ಮಾಡಿದಾರೆ. ಅವ್ರಿಗೂ ಕೂಡ ಒಂದು ನಾವು ಸಿಲೆಕ್ಟ್ ಹೊಡಿತಕ್ಕಂಥ ಕೆಲಸ ನಮ್ಮೆಲ್ಲ ಅಂತ ನಾನು ಹೇಳಕ್ ಇಚ್ಛೆ ಪಡ್ತೀನಿ. ಇವತ್ತಿದೇನು ಇಲ್ಲ, ಅವ್ರ ಕೈ ಕೈ ಅವರಂತೂ ಖಂಡನೆ ಎಲ್ಲರೂ ಮಾಡಿದಾರೆ ದೇಶದಲ್ಲೆಲ್ಲ.
ವಿಶ್ವದಲ್ಲೇ ಹೇಳಿದ್ದೀನಿ. ಅದಕ್ಕೆ ಎಲ್ಲರೂ ಕೂಡ ಖಂಡನೆ ಮಾಡ್ತಕ್ಕಂಥದ್ದು ಇದು. ಈ ಘಟನೆ ಯಾರು ಕೂಡ ಇದಾಗದ ಅಂತ ಹೇಳಂಗಿಲ್ಲ. ಇದು ಬಹಳ ಖಂಡನೀಯ. ಇದಕ್ಕ ಯಾವ ರೀತಿ ನಾವು ಹೇಳ್ಬೇಕು ಅನ್ನೋದು ಅದಕ್ಕೆ ಅರ್ಥ ಇಲ್ಲ. ನಾವು ಬೇರೆ ಮಾತುಗಳು ಆಡಿದ್ರೆ ಮತ್ತೊಂದು ಬೇರೆ ಕಲ್ಪನೆಗಳು ಬರ್ತಾವೆ. ಈ ಸಮಯದಲ್ಲಿ ನಾವು ಯಾವುದು ಕೂಡ ಅದು ಮಾತಾಡ್ತಕ್ಕಂಥದ್ದು ಹೋಗೋದಿಲ್ಲ. ಇವತ್ತು ನಾವು ಶಾಂತಿ ನೆಮ್ಮದಿ ಪ್ರಿಯರಾಗಿ ಇವತ್ತು ಯಾರಂತ ಕೆಟ್ಟ ಕೆಲಸ ಮಾಡಿದಾರ ಅವರಿಗೆ ತಕ್ಕಂತ ಶಿಕ್ಷೆ ಅವ್ರಿಗೆ ನಮ್ಮೆದ್ರೆ ಆಗ್ಬೇಕು. ಬರ್ತಕ್ಕಂಥ ದಿನದಲ್ಲಿ, ಕೆಲವೇ ದಿನದಲ್ಲಿ ಅವ್ರು ಯಾವ ರೀತಿ ಶೂಟೌಟ್ ಮಾಡಿ ಹೋಗಿದಾರ, ಅವ್ರು ಹೇಳ್ತಾ ಇದ್ರು, ಆ ಅಮ್ಮ ಹೇಳ್ತಾ ಇದ್ರು, ಮಂಜುನಾಥನ ಹೆಂಡತಿ, ನಾನ್ ನೋಡಿದಾಗ ಇಬ್ಬರೇ ಇದ್ರು, ಬೇರೆಯವ್ರು ಹೇಳ್ತಾ ಇದ್ರು ನಾಲ್ಕು ಜನ ಇದ್ರು. ಈ ನಾಲ್ಕು ಜನರಲ್ಲಿ ಈಗಾಗಲೇ ಒಬ್ಬರು ಶೂಟೌಟ್ ಮಾಡಿದಾರೆ, ಇನ್ನು ಮೂರು ಜನ ಇದ್ದಾರೆ. ಒಬ್ಬರೇ ಆಗಿದ್ದಾರೆ, ಒಬ್ಬರೇ ಆಗಿದ್ದಾರೆ. ಆಯ್ತು, ಚಲೋ. ಅದು ಎಷ್ಟು ಆಗ್ಲಿ, ಮಾಡ್ತಕ್ಕಂಥ ಕೆಲಸ ಕೂಡ ಆಗ್ಲಿ ಆದಷ್ಟು ಬೇಗನೆ. ಮತ್ತೆ ಇದು ಹಿಂದೂ ಕೂಡ ಯಾರಿದ್ದಾರೆ ಅಂಬೋದು ಇವತ್ತು ನಮ್ಮ ದೇಶ, ಭಾರತ ದೇಶ ಸರ್ಕಾರ ಅದ್ರ ಬಗ್ಗೆ ಕೂಡ ನೋಡ್ತಾ ಇದೆ. ಯಾರಿಗೂ ಕೂಡ ನಾವು ಬಿಡೋದಿಲ್ಲ, ಇದ್ರ ಕಿಂಮತಿ ನಾವು ಚುಕಾಯಿಸ್ತೇವೆ ಅಂತ ಇಡೀ ದೇಶ, ಇಡೀ ನಮ್ಮ ರಾಜ್ಯ ಸರ್ಕಾರ, ಇವತ್ತು ಕೇಂದ್ರ ಸರ್ಕಾರ, ಎಲ್ಲ ಸರ್ಕಾರ ಕೂಡ ಒಮ್ಮತದಿಂದ ಸಹಕಾರ ಕೊಡ್ತಕ್ಕಂಥ ಕೆಲಸ ಆಗ್ತಾ ಇದೆ. ಇವತ್ತು ನೀವೆಲ್ಲ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಕೂಡ ತಾವು ಇದರಲ್ಲಿ ಭಾಗಿಯಾಗಿದ್ರಿ. ಮತ್ತೆ ಅನೇಕ ಮುಖಂಡರು, ಯುವಕರು, ಎಲ್ಲ ನಮ್ಮ ಮಾಧ್ಯಮ ಸ್ನೇಹಿತರು ಕೂಡ ತಾವು ಕೂಡ ಬಂದಿದ್ರಿ, ಖಂಡನೆ ತಮ್ಮದು ಕೂಡ ವ್ಯಕ್ತಪಡಿಸಿದ್ರಿ. ತಮಗೆಲ್ಲರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸಿ ನನ್ನ ನಾಲ್ಕು ಮಾತು ವಿರಾಮ ಕೊಡ್ತೇನೆ. ಜೈ ಹಿಂದ್.